ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸರ್ವರಿಗೂ ಹೋಳಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಭಾನುವಾರ ಮತ್ತು ಸೋಮವಾರ ಎರಡು ದಿನನೂ ಹುಣ್ಣಿಮೆ ಇತ್ತು. ಆದರೆ ಭಾನುವಾರ ಒಂಬತ್ತುವರೆಗೆ ಬಂದಿದ್ದರಿಂದ ನಾನು ಭಾನುವಾರ ಬೆಳಗ್ಗೆ ಬೇಗ ಪೂಜೆ ಮುಗಿಸಿದ್ರಿಂದ ನಾನು ಸೋಮವಾರ ಬೆಳಗಿನ ಜಾವ ಅಂದರೆ ನಾಲ್ಕು ಗಂಟೆಗೆ ಬೇಗ ಎದ್ದು ಪೂಜೆಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನು ಸತ್ಯನಾರಾಯಣ ಕಥೆ ಪೂಜೆ ಆಗಿರ್ಬೋದು, ಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ನಾನು ಸೋಮವಾರ ಬೆಳಗ್ಗೆನೇ ಮಾಡಿದ್ದೀನಿ. ಅದೇ ಪೂಜೆಯನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಹಾಗಾಗಿ ನಾನಿವತ್ತು ನಲ್ಲಿಕಾಯಿ ಆರತಿಯನ್ನು ಮಾಡ್ತಾ ಇದ್ದೀನಿ. ನಲ್ಲಿಕಾಯಿ ದೀಪಗಳನ್ನು ತಾಯಿ ಲಕ್ಷ್ಮೀ ದೇವಿಗೆ ಬೆಳಗಿದ್ದೀನಿ. ಹಾಗೆ ಸಜ್ಜಿಗೆಯನ್ನು ನಾನು ಇವತ್ತು ನೈವೇದ್ಯಕ್ಕೋಸ್ಕರ ಮಾಡ್ಕೊಂಡಿದ್ದೆ. ರವೆ, ಬೆಲ್ಲ, ಬಾಳೆಹಣ್ಣು, ತುಪ್ಪ, ಹಾಗೆ ಏಲಕ್ಕಿ ಪುಡಿ, ಹೀಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ನಾನು ಸಜ್ಜಿಗೆಯನ್ನು ಮಾಡ್ಕೊಂಡಿದ್ದೆ ಇವತ್ತು ನೈವೇದ್ಯಕ್ಕೆ ಬೆಳಗ್ಗೆನೆ. ಮತ್ತು ನಾನಿವತ್ತು ಬಾಬಾನಿಗೋಸ್ಕರ ವಿಶೇಷವಾದ ದಿನ ಇವತ್ತು ಬಾಬನಿಗೆ. ಅಂದರೆ ಬಾಬನಿಗೆ ಬಣ್ಣಗಳಂದರೆ ತುಂಬ ಇಷ್ಟ. ಶಿರಡಿಯಲ್ಲೂ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಹಾಗಾಗಿ ನಾನು ಪ್ರತಿ ವರ್ಷ ಬಾಬನಿಗೆ ನನ್ನ ಕೈಲಾದಷ್ಟು ನಮ್ಮ ಮನೆಯಲ್ಲಿ ಆಚರಣೆ ಮಾಡೋ ರೂಢಿಯನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನು ಈ ಹೋಳಿ ಹಬ್ಬದ ಆಚರಣೆ ಹಿಂದಿರುವ ಕಥೆಯನ್ನು ಈಗಾಗಲೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನೀವೆಲ್ಲರೂ ಕೇಳಿದಾರ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಹಿರಣ್ಯಕಶಿಪುವಿನ ತಂಗಿ ಹೋಲಿಕಾ ದಹನವಾಗಿರುವ ದಿನ. ಪ್ರಹ್ಲಾದನನ್ನು ಇವತ್ತು ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು ಅವನನ್ನು ಸಾಯಿಸಬೇಕು ಅಂತ ಹೇಳಿ ಹೋಲಿಕಾ ಬಯಸ್ತಾ ಇರ್ತಾಳೆ. ಶ್ರದ್ಧಾ ಭಕ್ತಿಯಿಂದ ಹರಿಸ್ಮರಣೆಯನ್ನು ಮಾಡ್ತಾ ಇರೋದ್ರಿಂದ ಹೋಳಿಕಾ ತಾನೇ ಅಗ್ನಿಗೆ ಆಹುತಿ ಆಗ್ತಾಳೆ. ಇಂದಿನಿಂದಲೇ ಹೋಳಿ ಹಬ್ಬದ ಆಚರಣೆ ಶುರುವಾಯಿತು ಅಂತ ಹೇಳಿ ಆಯಿತು. ಅಂದರೆ ಯಾವ ರೀತಿಯಪ್ಪ ಅಂದರೆ ನಕಾರಾತ್ಮಕತೆಯನ್ನು ದೂರ ಮಾಡಿ ಸಕಾರಾತ್ಮಕತೆಯನ್ನು ನಮ್ಮ ಮನಸ್ಸಲ್ಲಾಗಿರ್ಬೋದು, ಈ ವಾತಾವರಣದಲ್ಲಿ, ಈ ಪರಿಸರದಲ್ಲಿ ತುಂಬಿಸಿರೋ ದಿನ ಅಂತಲೇ ಹೇಳ್ಬೋದು. ಹಾಗೆ ಕೃಷ್ಣ ಕೂಡ ಇವತ್ತು ರಾಧೆಗೆ ತನ್ನಂತೆಯೇ ಇರುವ ನೀಲಿ ಬಣ್ಣವನ್ನು ಅವಳಿಗೂ ಹಚ್ಚಿದ. ರಾಧೆಯು ಕೂಡ ಕೃಷ್ಣನ ನೀಲಿ ಬಣ್ಣವನ್ನು ಪ್ರೀತಿ ಆಧಾರದಿಂದ ಸ್ವಾಗತಿಸ್ತಾಳೆ, ಇಷ್ಟಪಡ್ತಾಳೆ ಅನ್ನೋ ದಿನ ಕೂಡ ಆಗಿದೆ. ಹಾಗೆ ಯಾಕಪ್ಪ ನೀಲಿ ಬಣ್ಣ ಆಯಿತು ಅಂತ ಕೂಡ ನಾನು ಹೇಳಿದ್ದೀನಿ. ಪೂತ ಪೂತನಿ ಕೃಷ್ಣನನ್ನು ಕೊಲ್ಲಿಕ್ಕೆ ಬಂದಾಗ ಅವಳ ಎದೆ ಹಾಲನ್ನು ಕುಡಿಸಿದಾಗ ಎದೆ ಹಾಲಿನ ಜೊತೆಗೆ ಅವನು ಅವಳ ರಕ್ತವನ್ನು ಕೂಡ ಹೀರುತ್ತಾನಂತೆ. ಹಾಗಾಗಿ ಅವನ ಮೈ ಬಣ್ಣ ನೀಲಿ ಆಯಿತು. ರಾಧೆ ಈ ಆಕರ್ಷಕ ನೀಲಿ ಬಣ್ಣಕ್ಕೆ ಸೋತಳು ಅಂತನೂ ಇದೆ. ಪ್ರೀತಿಯ ಆಧಾರದಿಂದ ಅವನನ್ನು ಗೌರವಿಸಿದಳು ಅಂತನೂ ಇದೆ. ಕೃಷ್ಣನು ಕೂಡ ರಾಧೆ ತುಂಬ ಹೊಳಪಿನಿಂದ ಬೆಳ್ಳಗಿದಾಳಮ್ಮ ಅಂತೇಳಿ ಅಮ್ಮನ ಹತ್ರ ಕೇಳಿದಾಗ ಅಮ್ಮ ರಾಧೆಗೂ ಕೂಡ ನಿನ್ನ ಥರದ್ದೇ ಬಣ್ಣಗಳನ್ನು ಹಚ್ಚಿಬಿಡು ಅಂತ ಹೇಳಿದ್ದಿರೋದು ಕೂಡ ಇವತ್ತಾಗಿದೆ ಅಂತ ಹೇಳಿ ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಇನ್ನೊಮ್ಮೆ ತಿಳಿಸ್ತಾ ಇದ್ದೀನಿ, ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ ಅವರಿಗೆ ಸಂಕ್ಷಿಪ್ತವಾಗಿ ತಿಳಿಲಿ ಅಂತ ಹೇಳಿ ಅಷ್ಟೇ ಸ್ನೇಹಿತರೆ. ನಾನಂತೂ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಇವತ್ತು ಬಾಬಾರವರೊಂದಿಗೆ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀನಿ. ಬಣ್ಣಗಳನ್ನು ಬಾಬಾರವರಿಗೂ ಹಚ್ಚಿ ಬಾಬಾರವರ ಕೈಯಿಂದ ಅವರ ಪ್ರಸಾದವಾಗಿ ನಾವು ಕೂಡ ಇವತ್ತು ಬಣ್ಣವನ್ನು ಹಚ್ಕೊಂಡು ಹೋಳಿ ಹಬ್ಬದ ಆಚರಣೆಯನ್ನು ಮಾಡಿದ್ವಿ. ಬಾಬಾರವರು ಸುಖ, ಶಾಂತಿ, ನೆಮ್ಮದಿ, ಆಯುರ ಆರೋಗ್ಯ, ಆಯಸ್ಸು ಎಂಬುವ ಒಳ್ಳೆಯ ಬಣ್ಣಗಳನ್ನು ಎಲ್ಲರಿಗೂ ತುಂಬಲಿ ಅಂತ ನಾನು ಬಾಬನಲ್ಲಿ ಇವತ್ತು ಪ್ರಾರ್ಥನೆ ಕೂಡ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಎಲ್ಲರ ಪರವಾಗಿ.
ಸ್ನೇಹಿತರೆ, ಇವತ್ತು ನಾವು ಬಣ್ಣಗಳನ್ನೆಲ್ಲ ಹಚ್ಚಿ ಬಾಬಾರವರಿಗೆ ಅಲಂಕಾರ ಮಾಡ್ತಾ ಮಾಡ್ತಾ ನಾನು ಪೂಜೆ ಮಾಡಿದ್ದೀನಿ. ಹಾಗೆ ಇವತ್ತಿನ ದಿನ ತುಂಬ ವಿಶೇಷ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೋಳಿಕಾ ದಹನ ಮಾಡಿದ್ದೀವಿ, ನಕಾರಾತ್ಮಕತೆ ದೂರವಾಗಿದೆ ಆಗಿದೆ, ಸಕಾರಾತ್ಮಕತೆ ನಮ್ಮನ್ನು ಆವರಿಸಿದೆ. ಇಂದಿನಿಂದ ಬಣ್ಣಗಳ ಜೊತೆ ಸ ಒಳ್ಳೆಯದನ್ನು, ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಆಯುಸ್ಸನ್ನು ತುಂಬಲಿ ಅಂತ ಹೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ತಾ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಹೋಳಿಕಾ ದಹನದ ಭಸ್ಮ ಇರುತ್ತಲ್ಲ, ಅದನ್ನು ತಂದು ನೀವು ಮನೆಯಲ್ಲಿ ಇಟ್ಕೊಂಡು ಅದನ್ನು ದಿನನಿತ್ಯ ಸ್ವಲ್ಪ ಸ್ವಲ್ಪ ನೆಲವರ್ಸ ನೀರಿಗೆ ಹಾಕಿ ನೀವು ಒರೆಸ್ತಾ ಬಂದರೆ ನಕಾರಾತ್ಮಕತೆ ದೂರವಾಗತ್ತೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಆ ಭಸ್ಮವನ್ನು ಮನೆಯಿಂದ ಹೊರಗಡೆ ಒಂದು ಸಣ್ಣ ಮಳೆಯನ್ನು ಹೊಡೆದು ಆ ಮಳೆಗೆ ನೀವು ಅದನ್ನು ಕಪ್ಪು ಬಟ್ಟೆಯಲ್ಲಿ ತುಂಬಿ ಸ್ವಲ್ಪ ತುಂಬಿ ಅದನ್ನು ಕಟ್ಟಿಟ್ಟರೂ ಕೂಡ ನೆಗೆಟಿವ್ ಎನರ್ಜಿ ಮನೆ ಒಳಗೆ ಬರೋದಿಲ್ಲ. ಹಾಗೆ ನಿಮಗೆ ಹಣಕಾಸಿಗೆ ತೊಂದರೆ ಆಗ್ತಾ ಇದೆ, ವ್ಯಾಪಾರದಲ್ಲಿ ಅಭಿವೃದ್ಧಿನೇ ಇಲ್ಲ, ಸಮಸ್ಯೆ ಆಗ್ತಾ ಇದೆ ಅಂದರೂ ಕೂಡ ಈ ಹೋಳಿಕಾ ದಹನ ಮಾಡಿರ್ತಾರಲ್ಲ, ಆ ಬೂದಿಯನ್ನು ಸ್ವಲ್ಪ ತಂದು ಅದನ್ನು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವು ಈ ವ್ಯಾಪಾರ ಜಾಗದಲ್ಲಿ, ಹಣ ಇಡೋ ಜಾಗದಲ್ಲಿ ಇಟ್ಟರೆ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ಕೊಡ್ತಾಳೆ ಅಂತ ಪ್ರತೀತಿ ಇದೆ ಸ್ನೇಹಿತರೆ. ಆದರೆ ಶುದ್ಧವಾಗಿರಬೇಕು ಆ ಹೋಳಿಕಾ ಭಸ್ಮ. ಕೆಲವರು ಹರಿದ ಬಟ್ಟೆ, ಚಪ್ಪಲಿ, ಈ ಥರ ಹರಿದ ವಸ್ತುಗಳನ್ನು ಎಲ್ಲ ಹಾಕಿ ಸುಟ್ಟಿ ಅಪವಿತ್ರಗೊಳಿಸ್ತಾರೆ. ಆ ಥರದ್ದಲ್ಲ. ಹೋಳಿಕಾ ದಹನ ಅಂದರೆ ಹೇಗಿರುತ್ತೆ ಅಂದರೆ, ಕುಳ್ಳುಗಳನ್ನು ಇಟ್ಟು ಮತ್ತು ಕಬ್ಬಿನ ಮಂಟಪವನ್ನು ಕಟ್ಟಿ ಅಲ್ಲಿ ಎಲ್ಲ ರೀತಿಯ ಹೋಮದ ಸಾಮಗ್ರಿಗಳನ್ನು ಹಾಕಿ, ಹಾಗೆ ಧೂಪ, ದೀಪ, ನೈವೇದ್ಯ, ಹೋಳಿಕಾಗೆ ಹೋಳಿಕಾದೇವಿಗೆ ಪೇಡ ಅಂದರೆ ತುಂಬ ಇಷ್ಟ, ಅದನ್ನು ಅರ್ಪಣೆ ಮಾಡಿ ಈ ರೀತಿಯಾಗಿ ಪೂಜೆಯನ್ನು ಎಲ್ಲ ಮಾಡಾದಮೇಲೆ ಅಗ್ನಿಸ್ಪರ್ಶ ಮಾಡಿ ಆ ಬೂದಿ ಸರ್ವಶ್ರೇಷ್ಠ ಬೂದಿ ಅಂದರೆ ಹೋಮಕ್ಕೆ, ಯಜ್ಞಕ್ಕೆ ಸಮಾನವಾದ ಪವಿತ್ರವಾದ ಬೂದಿ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಅದನ್ನು ತಂದು ನೀವು ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ. ಹಾಗೆ ಹಣೆಗೆ ಧರಿಸೋದ್ರಿಂದ ಒಳ್ಳೆಯದಾಗತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಹುಣ್ಣಿಮೆ ಪೂಜೆನೂ ಆಗಬೇಕಾಗಿತ್ತು, ಹಾಗೆ ಲಕ್ಷ್ಮೀ ಪೂಜೆನೂ ಆಗಬೇಕಾಗಿತ್ತು, ಸತ್ಯನಾರಾಯಣ ಲಕ್ಷ್ಮೀ ಪೂಜೆನೂ ಆಗಬೇಕಾಗಿತ್ತು, ಮನೆ ಪೂಜೆನೂ ಆಗಬೇಕಾಗಿತ್ತು, ಹಾಗೆ ಇವತ್ತು ಬಾಬನ ಪೂಜೆನೂ ಆಗಬೇಕಾಗಿತ್ತು. ಎಲ್ಲ ಪೂಜೆ ಇರೋದ್ರಿಂದ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ ಇವತ್ತು. ಎಲ್ಲ ಪೂಜೆನೂ ಸಾಂಗವಾಗಿ ನಾನು ಅಂದ್ಕೊಂಡಾಗೆ ಒಳ್ಳೆ ರೀತಿಯಲ್ಲೇ ಸಾಕ್ತು ಸ್ನೇಹಿತರೆ. ಹಾಗೆ ನಾನು ಇವತ್ತು ಆರತಿಯನ್ನು ಸಂಜೆ ಮಾಡ್ತೀನಿ. ಸಂಜೆ ಆರತಿಯನ್ನು ನಾನು ಇಲ್ಲಿ ತೋರಿಸಿಲ್ಲ, ಈ ವಿಡಿಯೋನ ಬೇಗ ಅಪ್ಲೋಡ್ ಮಾಡಿರೋದ್ರಿಂದ. ಹಾಗಾಗಿ ನಾನು ಮಧ್ಯಾಹ್ನದ ಪೂಜೆ ಏನು ಮಾಡಿದ್ನಲ್ಲ, ಬೆಳಗ್ಗೆ ಪೂಜೆ, ಅದನ್ನೇ ತೋರಿಸಿದ್ದೀನಿ. ಹಾಗೆ ನಂತರ ನನ್ನ ಮಕ್ಕಳೆಲ್ಲ ಹೋಳಿ ಹಬ್ಬನ ಆಚರಿಸಿದರು, ಬಣ್ಣಗಳನ್ನು ಹಚ್ಕೊಂಡು. ನನ್ನ ತಂಗಿ ಮಕ್ಕಳು, ನನ್ನ ಮಕ್ಕಳು, ಕೇರಿ ಬಾಗಿಲಲ್ಲಿರೋ ಮಕ್ಕಳೆಲ್ಲ ಸೇರಿ ಹೋಳಿ ಹಬ್ಬದ ಆಚರಣೆಯನ್ನು ಸರಳವಾಗಿ ಮಾಡಿಕೊಂಡ್ರು. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತು ತುಳಸಿ ಪೂಜೆನೂ ಮಾಡಿಕೊಂಡು ತುಳಸಿ ಬೃಂದಾವನದ ಎದುರಿಗೆ ಎರಡು ತುಪ್ಪ ದೀಪಗಳನ್ನು ಬೆಳಗ್ರಿ. ಹಾಗೆ ಹೊಸಲಿಗೂ ಕೂಡ ಎರಡು ದೀಪಗಳನ್ನು ಬೆಳಗ್ರಿ. ಹಾಗೆ ಚಂದ್ರನಿಗೂ ಕೂಡ ಇವತ್ತು ಕೂಡ ನೀವು ಐದು ದೀಪಗಳ ಆರತಿಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಹಾಗೆ ನಿಮ್ಗೆ ಏನಾದರೂ ಸಂಜೆ ನಲ್ಲಿಕಾಯಿ ಸಿಗುತ್ತೆ ಅಂದರೆ, ನಲ್ಲಿಕಾಯಿ ಏನಾದರೂ ನಿಮಗೆ ಸಿಗುತ್ತೆ ಅಂದರೆ ಖಂಡಿತವಾಗಿ ನಲ್ಲಿಕಾಯಿ ತಗೊಂಡು ಬಂದು ಸಂಜೆ ಒಂದು ಗೋಧೂಳಿ ಲಗ್ನದಲ್ಲಿ ನೀವು ಎರಡು ನಲ್ಲಿಕಾಯಿಗಳ ಆರತಿಯನ್ನು ಸಹ ಮಾಡ್ಕೊಳ್ಬೋದು. ಐದು ಇಡ್ಬೋದು, ಒಂಬತ್ತು ಇಡ್ಬೋದು, ಹನ್ನೊಂದು ಇಡ್ಬೋದು. ನಾನು ಎರಡೇ ನಲ್ಲಿಕಾಯಿನ ಇಟ್ಟು ತುಪ್ಪದ ಆರ ತುಪ್ಪದ ಬತ್ತಿಯನ್ನು ಅದ್ರ ಮೇಲೆ ಇಟ್ಟು ಅಮ್ಮನಿಗೆ, ಮಹಾಲಕ್ಷ್ಮೀ ದೇವಿಗೆ ಇವತ್ತು ನಾನು ಆರತಿಯನ್ನು ಮಾಡ್ಕೊಂಡಿದ್ದೀನಿ. ಚಂದ್ರ ಸಹೋದರಿ ಇವತ್ತು ಅವಳ ಹುಟ್ಟಿದ ಹಬ್ಬ ಅಂತ ಪ್ರತೀತಿ ಇದೆಯಲ್ಲ, ಹಾಗಾಗಿ ಅವಳ ಆರಾಧನೆಯನ್ನು ಮಾಡಿದ್ದೀನಿ. ಆ ಮಂತ್ರ ಕೂಡ ನಾನು ಪಠಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೂಡ ಆ ಮಂತ್ರವನ್ನು ನಲವತ್ತು ದಿನ ಪಠಿಸ್ರಿ. ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಹುಣ್ಣಿಮೆಯ ದಿನ ಈ ಒಂದು ಮಂತ್ರವನ್ನು ಒಂಬತ್ತು ಬಾರಿ ಹೇಳಿದರೆ ಖಂಡಿತವಾಗಿಯೂ ಮಹಾಲಕ್ಷ್ಮಿ ಅನುಗ್ರಹ ಆಶೀರ್ವಾದವಾಗುತ್ತೆ ಅಂತ ಹೇಳಿ ನಾನು ಏನು ಒಂದು ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋನ ನೋಡ್ರಿ, ಅದರಲ್ಲಿ ಆ ಮಂತ್ರ ಇರುತ್ತೆ. ಮನೆಯಲ್ಲಿ ಆದಷ್ಟು ಬೇಗ ಶುಭ ಕಾರ್ಯಗಳು ನಡೀತವೆ. ಯಾವುದೇ ರೀತಿಯ ಹಣದ ವಿಚಾರದಲ್ಲಿ ಅಡೆತಡೆಯಾಗಿದೆ ಅಂದರೆ ಖಂಡಿತವಾಗಿಯೂ ಆ ಅಡೆತಡೆಯೆಲ್ಲ ದೂರವಾಗುತ್ತೆ, ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ. ಬಾಬಾರ ಅನುಗ್ರಹ ಆಶೀರ್ವಾದ ನಮ್ಮ ಜೊತೆಗೆ ಇರುತ್ತೆ. ಬಾಬಾರವರ ಜೊತೆ ಯಾವ ರೀತಿಯೆಲ್ಲ ಹೋಳಿ ಹುಣ್ಣಿಮೆಯ ಆಚರಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ಬಣ್ಣಗಳ ಹಬ್ಬವನ್ನು ನಾನು ಇವತ್ತು ಬಾಬನ ಜೊತೆಗೆ ಆಚರಿಸಿರೋದು ಸ್ನೇಹಿತರೆ. ಅಂದರೆ ನಾವು ಪ್ರತಿ ವರ್ಷವೂ ಅಷ್ಟೇ ಬಣ್ಣವನ್ನು ನಾವು ಹಚ್ಕೊಳ್ಳೋಕ್ಕಿಂತ ಮೊದಲು ಮನೆಗೆ ತರ್ತೀವಲ್ಲ, ಅದನ್ನು ದೇವರ ಮುಂದೆ ಇಟ್ಟು ಪೂಜಿಸಿ ನಂತರವೇ ನಾವು ಅದನ್ನು ಪ್ರಸಾದದ ರೂಪದಲ್ಲಿ ನಾವೆಲ್ಲ ಹಚ್ಕೋಬೇಕು, ಎಲ್ರಿಗೂ ಹಚ್ಚಬೇಕು. ಏನೇ ಅನಾಹುತಗಳು, ಸಮಸ್ಯೆಗಳು, ಅಡೆತಡೆಗಳು ಏನಾದರೂ ಆಗ್ತಾ ಇರ್ತವಲ್ಲ, ಅವೆಲ್ಲವೂ ದೂರವಾಗ್ತವೆ. ಅಂದರೆ ಗುರುವಿನ ಅನುಗ್ರಹ ಆಶೀರ್ವಾದ ರಕ್ಷಣೆ ನಮಗೆ ಸದಾ ಸಿಗುತ್ತೆ ಅಂತಲೇ ನಾವು ಅನ್ಕೋಬೇಕು ಸ್ನೇಹಿತರೆ. ಈ ರೀತಿ ನಾನು ಸರಳವಾದ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ದಿನ ಹಸುವಿಗೆ ಗೋಧಿ ಚಪಾತಿಯನ್ನು ಮಾಡಿ ಬೆಲ್ಲದ ಅಚ್ಚನ್ನು ಸೇರಿಸಿ ತಿನ್ಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಇದರಿಂದ ದಾರಿದ್ರ್ಯ ದೂರವಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯ ಜೊತೆಗೆ ಧನ ಧಾನ್ಯ ಹೆಚ್ಚಾಗತ್ತೆ, ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದವಾಗತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ರಿ. ಹಾಗೆ ಶಿವನ ದೇವಸ್ಥಾನಕ್ಕೆ ಬೆಳಗ್ಗೆ ಆಗಿರ್ಬೋದು, ಇಲ್ಲ ಸಂಜೆ ಆಗಿರ್ಬೋದು ಸ್ನೇಹಿತರೆ, ಇವತ್ತು ನೀವು ಗುರುವಿನ ದೇವಸ್ಥಾನಕ್ಕೆ, ಬಾಬಾರವರ ದೇವಸ್ಥಾನ ಇದೆ ಅಂದರೂ ಬಾಬಾರ ದೇವಸ್ಥಾನಕ್ಕೆ ಹೋಗ್ರಿ. ನಮ್ಮೂರಲ್ಲಿ ಇಲ್ಲ ಅನ್ನೋರು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ತುಳಸಿ ಆಗಿರಬಹುದು, ಸ್ವಲ್ಪ ತುಳಸಿ ಆಗಿರ್ಬೋದು, ಬಿಳಿ ತುಂಬೆ ಹೂವಾಗಿರ್ಬೋದು, ಬಿಲ್ವಪತ್ರೆ ಆಗಿರ್ಬೋದು, ಮೊಸರು ಆಗಿರ್ಬೋದು, ಈ ರೀತಿ ವಸ್ತುಗಳನ್ನು ಅಕ್ಕಿ ಆದರೂ ಸಹ ನೀವು ಇವತ್ತು ಈಶ್ವರನ ದೇವಸ್ಥಾನಕ್ಕೆ ಅರ್ಪಿಸ್ಬನ್ರಿ. ಖಂಡಿತವಾಗಿಯೂ ನಿಮ್ಮ ದೌರ್ಭಾಗ್ಯಗಳೆಲ್ಲ ದೂರವಾಗ್ತವೆ. ಈಶ್ವರನ ಅನುಗ್ರಹ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ, ಗುರುವಿನ ಅನುಗ್ರಹ ಆಶೀರ್ವಾದ, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಎಲ್ಲವೂ ನಿಮಗೆ ಸಿಗತ್ತೆ ಸ್ನೇಹಿತರೆ. ಶ್ರೀ ಸಾಯಿಗೆ ಈಗ ಮೂರು ದಿವಸದಿಂದ ಸ್ವಲ್ಪ ಜ್ವರ ಇತ್ತು, ನಾನು ಅದರ ಕಡೆನೇ ಗಮನ ಹರಿಸ್ತಾ ಇದ್ದೆ. ಬಾಬಾನ ಅನುಗ್ರಹ ಆಶೀರ್ವಾದದಿಂದ ಅವನು ಕೂಡ ಹುಷಾರಾಗಿದ್ದಾನೆ. ಇವತ್ತು ತುಂಬ ಚೆನ್ನಾಗಿ ಅವ್ರ ಅಕ್ಕರ ಜೊತೆಗೆ ಸೇ ಇವತ್ತು ಅವನು ಬೆಳಗ್ಗೆನೆ ಬೇಗನೆ ಎದ್ದಿದ್ದೆ, ಅಮ್ಮ ಹೋಳಿ ಹಬ್ಬ ಇವತ್ತು ಅಂತ ಹೇಳಿ ಆರು ಗಂಟೆಗೆ ಎದ್ದು ಇವತ್ತು ಬಣ್ಣವನ್ನು ನಾನು ಬಾಬಾನಿಗೂ ಹಚ್ಚಬೇಕು, ನಾನು ಹಚ್ಕೋಬೇಕು, ಎಲ್ಲರಿಗೂ ಎಲ್ಲರಿಗೂ ಹಚ್ಚಬೇಕಮ್ಮ ಅಂತ ಹೇಳಿ ಇವತ್ತು ಹೋಳಿ ಹಬ್ಬದ ಆಚರಣೆಯನ್ನು ಯಾಗಿ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಒಂಬತ್ತು ಆರತಿಗಳನ್ನು ಹಾಗೆ ಐದು ದೀಪದ ಆರತಿಗಳನ್ನು ಮಾಡೋದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡ್ರಿ. ಇವತ್ತು ಹುಣ್ಣಿಮೆ ಇದೆ, ಚಂದ್ರನಲ್ಲಿ ಬಾಬಾ ಕಂಡೇ ಕಾಣ್ತಾರೆ. ಹಾಗಾಗಿ ಐದು ದೀಪದ ಆರತಿಯನ್ನು ಮಾಡಿಕೊಡ್ರಿ. ಒಂದು ತಟ್ಟೆ ತಗೊಂಡು ಅದಕ್ಕೆ ಹಾಕಿ ಶುದ್ಧವಾದ ನೀರು ಹಾಕಿ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಗುಲಾಬಿ ದಳಗಳನ್ನು ಹಾಕಿ, ಅದರ ಮೇಲೆ ಹಣತೆ ಇಟ್ಟು ಬತ್ತಿ ಹಾಕಿ, ಕೊಬ್ಬರೆಣ್ಣೆ ಹಾಕಿ ದೀಪವನ್ನು ಬೆಳಗಿಸಿ ಬಾಬಾನಿಗೂ ಬೆಳಗ್ರಿ, ಹಾಗೆ ಚಂದ್ರನಿಗೂ ಬೆಳಗ್ರಿ. ಒಳ್ಳೆಯದಾಗತ್ತೆ, ಶುಭವಾಗತ್ತೆ. ಮಹಾಲಕ್ಷ್ಮಿ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ, ಮನಸ್ಸು ಕಾರಕ ಚಂದ್ರನ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ, ಬಾಬಾನ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದ ಸಿಕ್ಕರೆ ಜೀವನದಲ್ಲಿ ನಾವೆಲ್ಲದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ.
ಬಾಬಾನನ್ನು ನಂಬಿ ನಡೀತಾ ಇದ್ದೀರಿ ಅಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಅನಾಹುತಗಳು ನಡೆಯೋದಿಲ್ಲ. ದೃಢವಾದ ವಿಶ್ವಾಸವಿಟ್ಟು ನಡೀರಿ, ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಪಡೆಯೋದು ಅಂದರೆ ಪೂರ್ವ ಜನ್ಮದ ಸುಕೃತ ಪುಣ್ಯವೇ ಸರಿ. ಹಾಗಾಗಿಯೇ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಹಾಗಾಗಿ ನಮ್ಮ ಜೀವನದಲ್ಲಿರೋ ಎಲ್ಲ ಸಮಸ್ಯೆಗಳನ್ನು ನಾವೀಗ ಪರಿಹಾರ ಮಾಡ್ಕೊಳ್ತಿದ್ದೀವಿ. ಹಾಗೆ ಬಾಬಾರವರು ಕೂಡ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಅನುಭೂತಿಗಳನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಈ ಹೋಳಿ ಹಬ್ಬದ ಬಣ್ಣಗಳು ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನ ತರಲಿ ಅಂತ ಹೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಸರ್ವಜನೋ ಸುಖಿನೋ ಭವಂತು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ, ವಿಡಿಯೋ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.